ನಮಸ್ಕಾರ ವೀಕ್ಷಕರೇ, Panchayat Swaraj Samacharಗೆ ತಮ್ಮೆಲ್ಲರಿಗೂ ಸ್ವಾಗತ. ಈಗ ನಾವು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಬ- ರ- ಸಿಂಧೆ ಸಾಹೇಬ್ರ ಜೊತೆ ನಾವಿದ್ದೇವೆ. ಈಗಾಗಲೇ ಬೆಳಗಾವಿಯಲ್ಲಿ ಕೈಗೊಳ್ಳುವಂಥ ಅದ್ಭುತವಾದಂಥ ಕಾಮಗಾರಿಗಳನ್ನು ಸಾಹೇಬರು ಈಗಾಗಲೇ ಗ್ರಾಮ ಪಂಚಾಯತಿಗಳಲ್ಲಿ ಅನುಷ್ಠಾನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ಒಂದು ಕನ್ನಡ ಕರ್ನಾಟಕದ ನಾಡು ನುಡಿ ಹಬ್ಬ ನಾವು ಹೊಸಲಲ್ಲಿ ನಿಂತಿದ್ದೇವೆ. ಅದರ ಶುಭಾಶಯಗಳನ್ನು ನಾವು ಸರ್ ತಮಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ತಮಗೂ ತಮ್ಮ ಸಿಬ್ಬಂದಿಗಳಿಗೆ.
Thank you, ಧನ್ಯವಾದ.
ಆ, ಸ- ಆ, ಕನ್ನಡಕ್ಕಾಗಿ, ಕನ್ನಡ ಉಳಿವಿಗಾಗಿ ತಾವು ನಡೀತಿರುವಂಥ ಕಾರ್ಯಗಳ ಆ, ಅದ್ಭುತವಾದ ಕಾರ್ಯಕ್ರಮಗಳನ್ನು ತಾವು ಹಮ್ಮಿಕೊಂಡಿದ್ದೀರಿ. ಅದ್ರ ಜೊತೆ ಜೊತೆಗೆ ಈಗಾಗಲೇ ಆರ್ ಡಿ ಪಿ ತಮ್ಮ ಇಲಾಖೆ ಅನೇಕ ಕಾಮಗಾರಿಗಳನ್ನು ಹಾಕೊಂಡಿದೆ. ಯಾವ ರೀತಿ ಮುಂಬರೋದನ್ನ ಕರ್ನಾಟಕ ರಾಜ್ಯದ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ಈ ಇಲಾಖೆ ಯಾವ ರೀತಿ ಗ್ರಾಮ ಗ್ರಾಮೀಣ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಸರ್?
ಆ, ಮೊದಲನೇದಾಗಿ ಎಲ್ಲರಿಗೂ ಕರ್ನಾ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಅದರ ಜೊತೆಗೆ ಕರ್ನಾಟಕ ಸರ್ಕಾರದ ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ನಿರ್ದೇಶನದಂತೆ ಹಾಗೂ ಸಚಿವರ ಹಾಗೂ ಎಲ್ಲ ಜನಪ್ರತಿನಿಧಿಗಳ ಎಲ್ಲ ನಿರ್ದೇಶನದಂತೆ ಅವರ ಸಹಕಾರದೊಂದಿಗೆ ನಮ್ಮ ಗ್ರಾಮ ಪಂಚಾಯತಿಗಳು ಜನರಿಗೋಸ್ಕರ ಕೆಲಸ ಮಾಡುವುದರಲ್ಲಿ ಆ, ಸ್ವಲ್ಪ ಈಗ ಅಭಿವೃದ್ಧಿ ಅವರು ಸಾಧಿಸಿದ್ದಾರೆ. ಆ ನಿಟ್ಟಿನಲ್ಲಿ ಈಗ ಒಂದು ಹೊಸ ಕಾರ್ಯಕ್ರಮ ಕಾಯಕ ಗ್ರಾಮ ಅಂತ ನಿನ್ನೆ ನಮ್ಮ R D P R minister ಅವರಾದ ಪ್ರಿಯಾಂಕ್ ಖರ್ಗೆ ಸಾಹೇಬರು ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದು ನಾವು ಹಿರಿಯ ಅಧಿಕಾರಿಗಳು ಒಂದೊಂದು ಪಂಚಾಯತಿಗೆ ದತ್ತು ಪಡೆದುಕೊಂಡು ಅಲ್ಲಿರುವ ನಮ್ಮ ಪಂಚಮಿತ್ರ ಆ, ಅದರಲ್ಲಿರುವ ಪ್ಯಾರಾಮೀಟರ್ಸ್ಗಳಿಗೆ, ಅಲ್ಲಿರುವ ಸ್- ಸರ್ಕಾರಿ ಸೌಲಭ್ಯಗಳು ಆಗಿರಬಹುದು, ಟೈಮ್ಲಿ ಡೆಲಿವರಿ ಆಫ್ ಸರ್ವಿಸಸ್ ಆಗಿರಬಹುದು, ಸ್ವಚ್ಛತೆ ಆಗಿರಬಹುದು, ಮೂಲಭೂತ ಸೌಕರ್ಯಗಳ ಬಗ್ಗೆ ಒಂದು ಲೋ ಇನ್ವೆಸ್ಟ್ಮೆಂಟ್ ಅಥವಾ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಹೇಗೆ ಆಡಳಿತವನ್ನು ಸುಧಾರಣೆ ಮಾಡೋದ್ರಲ್ಲಿ ನಾವು ಒಂದು ಹಿರಿಯ ಅಧಿಕಾರಿಗಳು ತಂಡ ಮಾಡಿ ಐವತ್ತೆರಡು ಗ್ರಾಮ ಪಂಚಾಯತಿಗೆ ನಾವು ಕಾಯಕ ಗ್ರಾಮ ಅನ್ನುವ ಒಂದು ಆ, ನಾಳೆ ನಾವು ಚಾಲನೆ ಆ, ಕೊಡ್ತೀವಿ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಅಧಿಕಾರಿಗಳು ಕೂಡ ಸಿದ್ಧತೆ ಮಾಡ್ಕೋತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ನಮ್ಮ ಇಲಾಖೆಯಿಂದ ಬಂದಿತ್ತು. ಇಲ್ಲಿ ಆ, ಅದಕ್ಕೆ ಪರಿಣಾಮಕಾರಿಯಾಗಿ ಅದಕ್ಕೆ ಒಂದು ಆ, ಚಾಲನೆ ನೀಡುವುದರಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಯಶಸ್ವಿ ಆಗಿದೆ ಅಂತ ಹೇಳಕ್ಕೆ ನಾನು ಹರ್ಷ ವ್ಯಕ್ತಪಡಿಸ್ತೇನೆ.
ಸರ್, ಇವಾಗ ಬೆಳಗಾವಿ ಅಂದರೆ ಕನ್ನಡ, ಕನ್ನಡಕ್ಕೊಂದು ದೊಡ್ಡದಾದಂತ ಒಂದು ಮಹತ್ವನ ಕರ್ನಾಟಕ ಸರ್ಕಾರ ನೀಡುತ್ತೆ, ಜಿಲ್ಲಾಡಳಿತನೂ ಅದಕ್ಕೆ ಒತ್ತು ನೀಡ್ತಾ ಇದೆ. ಅದ್ರ ಜೊತೆಗೆ ಕನ್ನಡ ಗ ಕನ್ನಡ ಭಾಗದ ಗಡಿ ಭಾಗಗಳಲ್ಲಿ ಇರುವಂತ ಶಾಲೆಗಳನ್ನ ಬರೀ ಈಗಾಗ ಮೇಲ್ದರ್ಜೆಗೆ ಏರಿಸ್ತಾ ಇದ್ದೀರಿ, ಅದರ ಸೌಂದರ್ಯೀಕರಣಕ್ಕೆ ತಾವು ಹೆಚ್ಚಿನ ಒತ್ತು ನೀಡ್ತಾ ಇದ್ದೀರಿ. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಶಾಲೆಗಳಿಗೆ ಮತ್ತು ಏನ್ ಶಿಕ್ಷಕರ ನೇಮಕಾತಿಗಾಗಿರ್ಬೋದು, ಆ.
ಏನು ಹಾಜರಾತಿಗಳ ಕುರಿತಾಗಿರ್ಬೋದು, ಯಾವ ರೀತಿ ಕ್ರಮವನ್ನು ತಗೋತಾ ಇದ್ರಿ? ಮತ್ತು ಅದರಲ್ಲಿ ನರೇಗಾ ವಿಷಯದಲ್ಲಿ ತಾವಾಗ ಈಗಾಗಲೇ ನರೇಗಾ ಒಂದು ಯೋಜನೆಯಲ್ಲಿ ಶಾಲೆಗಳನ್ನ ಒಂದು ಸೌಂದರ್ಯೀಕರಣಕ್ಕೆ ಒಂದು ಒತ್ತು ನೀಡ್ತಾ ಇದ್ದಾರೆ. ಯಾವ ರೀತಿ ಒಂದು ಈ ಕಾರ್ಯಕ್ರಮಗಳನ್ನು?
ಇದು ನಿರಂತರ ನಿರಂತರವಾಗಿ ಆಗ್ತಾ ಇದೆ. ನರೇಗಾ ಅಡಿಯಲ್ಲಿ ಅಥವಾ ನಮ್ಮ ಡಿಪಾರ್ಟ್ಮೆಂಟ್ ಫಂಡ್ಸ್ ಅಲ್ಲಿ ಕೂಡ ನಾವು ಶಾಲೆಗೆ ಸೌಂದರ್ಯೀಕರಣ ಮಾಡಲಿಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಅದು ಇನ್ಫ್ರಾಸ್ಟ್ರಕ್ಚರ್ ಬೇಸಿಸ್ ಒಂದು ನೋಡಿದಲ್ಲಿ ನಮ್ಮ ಇಂಪ್ರೂವ್ಮೆಂಟ್ ಆಗಬೇಕಾಗಿರೋದು ಹೇಗೆ ಟೀಚರ್ಸು ಮಕ್ಕಳಿಗೆ ಹೇಗೆ ಪಾಠ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಅಟೆಂಡೆನ್ಸ್ ಹೇಗೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ಮೂರನೇ ಶನಿವಾರ ಹಾಗೂ ನಾಲ್ಕನೇ ಶನಿವಾರ ಪಾಲಕರ ಪೋಷಕರ ಸಭೆ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ನಾವು ಕಡ್ಡಾಯವಾಗಿ ಮಾಡ್ತಾ ಬಂದಿದ್ದೀವಿ. ಇದರಿಂದ ನಮ್ಮ ಮಕ್ಕಳಿಗೆ ಪಾಲಕರ ಪೋಷಕರ ಅವ್ರದ್ದೊಂದು ಇನ್ವಾಲ್ವ್ಮೆಂಟ್ ಆಗಿದ್ದಲ್ಲಿ ಅವ್ರ ಒಂದು ಕಲಿಕೆ ದಲ್ಲಿ ಅಭಿವೃದ್ಧಿ ಕಾಣುವುದು ನಾವು ಕಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಕಮ್ಯುನಿಟಿ ಡೆವಲಪ್ಮೆಂಟ್, ಕಮ್ಯುನಿಟಿ ಇನ್ವಾಲ್ವ್ಮೆಂಟ್ ಏನಂತ ಇದ್ದೀವಿ, ಎಲ್ಲರೂ ಸಹಭಾಗಿತ್ವ ನಾವು ನೋಡ್ತಾ ಇದ್ದಲ್ಲಿ ಹೀಗೆ ಟೀಚರ್ಸು ಕೂಡ ಟೈಮ್ಲಿ ಬರೋದು ನೋಡ್ತಾ ಇದ್ದೀವಿ. ಕರೆಕ್ಟಾಗಿ ಪಾಠ ಮಾಡ್ತಾ ಇರೋದು ಪ್ರತಿ ತಿಂಗಳು ಅವರು ಟೀಚರ್ ಪೇರೆಂಟ್ಸಿಗೆ ಹೇಳಬೇಕಾಗಿರುತ್ತೆ. ಆ ನಿಟ್ಟಿನಲ್ಲಿ ಇಂಪ್ರೂವ್ಮೆಂಟ್ಸು ಸ್ಲೋ ಆಗಿ ಗ್ರಾಜುವಲ್ ಪ್ರೊಸೆಸ್ಸು, ಅದು ಗ್ರಾಜುವಲ್ ಪ್ರೊಸೆಸ್ಸಲ್ಲಿ ಆಗ್ತಾ ಇದೆ ಅಂತ ಅನ್ನೋದು ನನ್ನ ನಂಬಿಕೆ.
ಸರ್, ಡಿಜಿಟಲ್ ಲೈಬ್ರರಿ ಒಂದ್ ಒಂದ್ ಹಂತದಲ್ಲಿ ಈಗಾಗಲೇ ಗ್ರಾಮ ಮಟ್ಟಗಳಲ್ಲಿ ನಡೀತಾ ಇದೆ, ಶಾಲಾ ಆವರಣಗಳಲ್ಲಿ ಇನ್ನೊಂದ್ ಸ್ವಲ್ಪ ಇದ್ರ ಬಗ್ಗೆ ಕೆಲಸ ಆಗ್ಬೇಕು ಅನ್ನೋದು ಆ, ಬೇಡಿಕೆನೂ ಇದೆ ಮತ್ತೆ ಅದರದ ಅವಶ್ಯಕತೆನೂ ಇದೆ.
ಎಸ್,
ಯಾವ ರೀತಿ ಸರ್ ಇದನ್ನ?
ಈಗ ಟ್ರೆಡಿಷ್ನಲಿ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಸರಿಸುಮಾರು ನಾಲ್ಕುನೂರ ಎಂಬತ್ನಾಲ್ಕು ಲೈಬ್ರರೀಸ್ ಇದೆ. ಆದರೆ ಅದು ಪಂಚಾಯತಿಗೆ ಒಂದಿತ್ತು. ಆ ನಿಟ್ಟಿನಲ್ಲಿ ಈಗ ಬ್ರಾಂಚ್ ಲೈಬ್ರರೀಸ್ ಅನ್ನುವ ಕಾನ್ಸೆಪ್ಟಲ್ಲಿ ನಾಲ್ಕುನೂರ ಎಪ್ಪತ್ತೇಳು ಬ್ರಾಂಚ್ ಲೈಬ್ರರೀಸ್ ನಾವು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಂದರೆ ಒಂದು ಪಂಚಾಯತಲ್ಲಿ ಎರಡು ಊರಿದ್ದಲ್ಲಿ ಒಂದು ಊರಲ್ಲಿ ಲೈಬ್ರರಿ ಇತ್ತು, ಈಗ ಬ್ರಾಂಚ್ ಲೈಬ್ರರಿ ಇನ್ನೊಂದು ಊರಲ್ಲಿ ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನೆಕ್ಸ್ಟ್ ಟೂ ಮಂತ್ಸಲ್ಲಿ ಫೋರ್ ಸೆವೆಂಟಿ ಸೆವೆನ್ ನಾಲ್ಕುನೂರ ಎಪ್ಪತ್ತೇಳು ಬ್ರಾಂಚ್ ಲೈಬ್ರರೀಸ್ ಪ್ರಾರಂಭ ಆಗುತ್ತೆ.
ಸರ್, ಈಗ ಒಂದ್ ಕಡೆ ಅಭಿವೃದ್ಧಿ, ಇನ್ನೊಂದ್ ಕಡೆ ತಮ್ಮ ಪ- ಪ್ರಗತಿ ಪ್ರೇರಿತವಾಗಿ ಕಾರ್ಯಗಳನ್ನು ನಡೀತಾ ಇದಾವೆ. ಸಿಬ್ಬಂದಿಗಳ ಸಂರಕ್ಷಣೆಗೋಸ್ಕರ ಅಭಿವೃ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಪದೇ ಪದೇ, ತಮ್ಮ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಮೇಲೆ ಪದೇ ಪದೇ ಹಲ್ಲೆಗಳ ಮತ್ತು ಕೆಲಸದ ಒತ್ತಡಗಳನ್ನ, ಅಂದ್ರೆ ಬೇರೆ ಜನ ಒತ್ತಡಗಳನ್ನ ಮಾಡ್ತದೆ ಹೊರಗಿನ ಜನ. ಇದಕ್ಕೆ ಕಟ್ಟುನಿಟ್ಟಿನ ಒಂದು ಕ್ರಮ ಜಿಲ್ಲಾಡಳಿತ ಒಂದು ಸೂಚನೆಯನ್ನ ಯಾಕೆ ನೀಡ್ತಾ ಇಲ್ಲ? ಎಲ್ಲಿಯಾದ್ರೂ ಇದು ಒಂದು ಸಂರಕ್ಷಣೆ, ಅಧಿಕಾರಿಗಳ ಸಂರಕ್ಷಣೆಯಲ್ಲಿ ಒಂದು ಒಂದು ಹಿಂದೆಜ್ಜೆ ಆಗ್ತಾ ಇದೆಯಾ ಅನಿಸ್ತಾ ಇದೆ ಅನ್ನುವಂಥದ್ದು ಸಾರ್ವಜನಿಕರಲ್ಲಿ ಇದು ಕೂಡ ಒಂದು ಭಾವನೆ.
ಇಲ್ಲ, ಈಗ ಒಂದು ಎರಡು ಇನ್ಸಿಡೆಂಟ್ ಆಗಿತ್ತು, ಅದು ಬಹಳ ಖಂಡನೀಯ ವಿಷಯ. ಆ ನಿಟ್ಟಿನಲ್ಲಿ ನಾವು ನಮ್ಮ ಜಿಲ್ಲಾ ಪಂಚಾಯತಿಂದ ನಾನು ಎಸ್ ಪಿ ಅವರಿಗೆ ಮಾತಾಡಿ ಅದ್ರ ಮೇಲೆ ಎಫ್ ಐ ಆರ್ ಮಾಡಿಸಿ ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕನ್ನುವುದು ಕೂಡ ನಾವು ಎಸ್ ಪಿ ಸರ್ಗೆ ವಿನಂತಿ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಎಫ್ ಐ ಆರ್ ಕೂಡ ಆಗಿದೆ. ಅವರು ಯಾರು ಆ, ಅಪರಾಧಿತ ವ್ಯಕ್ತಿಗಳು ಅವ್ರಿಗೆ ಕೂಡ ಅರೆಸ್ಟ್ ಕೂಡ ಆಗಿತ್ತು. ಆದರೆ ಸೆವೆನ್ ಇಯರ್ಸ್ಗಿಂತ ಕಡಿಮೆ ಶಿಕ್ಷೆ ಇದ್ದಲ್ಲಿ ಅವರಿಗೆ ಸ್ಟೇಷನ್ ಬೇಲ್ ಅಥವಾ ಅವರಿಗೆ ಇಮಿಡಿಯೇಟ್ ಆಗಿ ಬೇಲ್ ಸಿಗ್ತಾ ಇರುವುದು ನಮ್ಮ ಅಧಿಕಾರಿಗಳು ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ನಮ್ಮ ಪಿ ಡಿ ಅಸೋಸಿಯೇಷನ್ ಅವರು ಕೂಡ ಒಂದು ಜಿಲ್ಲಾ ಆಡಳಿತ ಜಿಲ್ಲಾಡಳಿತಕ್ಕೆ ಒಂದು ಮನವಿ ಕೂಡ ಸಲ್ಲಿಸಿದ್ದಾರೆ. ಅಂದರೆ ನಮ್ಮ ಸರ್ಕಾರಿ ನೌಕರರು ಕೆಲಸ ಮಾಡ್ ಮಾಡುವುದರಲ್ಲಿ ಏನಾದರೂ ಅಡಚಣೆ ಬಂದಿದ್ದಲ್ಲಿ ಅವರಿಗೆ ಕಠಿಣ ಕ್ರಮ ಆಗಬೇಕು. ಮತ್ತು ಈ ಬೇಲು ಸಿಗುವುದು ಅದಕ್ಕೆ ಒಂದು ಆ, ಮರು ಪರಿಶೀಲನೆ ಆಗ್ಬೇಕನ್ನುವುದು ಕೂಡ ಲಾ ಡಿಪಾರ್ಟ್ಮೆಂಟಿಗೆ ಒಂದು ವಿನಂತಿ ಮಾಡಿದ್ದಾರೆ.
ಸರ್, ಈಗ ಈ ಒಂದ್ ಕಡೆ ಅಧಿಕಾರಿಗಳ ಸಂರಕ್ಷಣೆ ಆಯ್ತು, ಇನ್ನೊಂದ್ ಕಡೆ ಅಂತಂತಂದ್ರೆ ಗ್ರಾಮ ಪಂಚಾಯತಿಗಳು. ಬೆಳಗಾವಿ ನಗರ ಒಂದು ಅಭಿವೃದ್ಧಿ ಮತ್ತು ವಿಸ್ತರಣೆ ಹೊಂದುತ್ತಿರುವ ಒಂದು ನಗರ ಆಗಿದೆ. ಅದರಂತೆಯೇ ಗ್ರಾಮ ಪಂಚಾಯತಿಗಳು, ಪಟ್ಟಣ ಪಂಚಾಯತಿಗಳನ್ನು ಹೊಂದಿಕೊಂಡಿರುವಂತಹ ಪಂಚಾಯತಿಗಳು ಮತ್ತು ನಗರಸಭೆಗಳು ಮತ್ತು ನಮ್ಮ ಮಹಾನಗರ ಪಾಲಿಕೆ ಗಡಿ ಗುರುತಿಸುವಲ್ಲಿ ಎಲ್ಲೋ ಗಡಿ ಗುರುತಿಸುವಂತ ಒಂದು ಕಾರ್ಯಕ್ಕೆ ಚಾಲನೆ ನೀಡಬೇಕಾಗತ್ತೆ. ಕೆಲವೊಂದು ಕಡೆ ಡಬಲ್ ಟ್ಯಾಕ್ಸ್ ಆಗ್ತಾ ಇದೆ, ಡಬಲ್ ಟ್ಯಾಕ್ಸ್ ತುಂಬುವಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೊಂದು ಕಡೆ ಡಬಲ್ ವೋಟಿಂಗ್ನು ಆಗುವಂತ ಒಂದು ವ್ಯವಸ್ಥೆನೂ ಕೂಡ ಐತೆ. ನಾವು ಒಂದೆರಡು ಗ್ರಾಮ ಪಂಚಾಯತಿಗಳನ್ನ ತಮಗ ಉದಾಹರಣೆಗಾಗಿ ನಾನು ಹೇಳ್ಬೋದು, ಕೆ ಎಚ್ ಕಂಗ್ರಾಳಿ ಆಗಿರ್ಬೋದು, ಬಿ ಕೆ ಕಂಗ್ರಾಳಿ ಆಗಿರ್ಬೋದು. ಇಂಥ ಗ್ರಾಮ ಪಂಚಾಯತಿಗಳಲ್ಲಿ ಗ್ರಾಮ ಪಂಚಾಯತಿಗೂ ವೋಟ್ ಮಾಡ್ತಾ ಇದಾರ, ಮಹಾನಗರ ಪಾಲಿಕೆಗೂ ವೋಟ್ ಮಾಡ್ತಾ ಇದಾರೆ. ಇಂಥದ್ದೊಂದು ಸಿಚುವೇಶನ್ ಆದಾಗ ಈ ಒಂದು ಯಾವ ರೀತಿ ಒಂದು ಪರಿಸ್ಥಿತಿಯನ್ನ ಮಾಡ್ಲಿಕ್ಕೆ ಸಾಧ್ಯತೆ ಅಂತ?
ಇಲ್ಲ, ತಾವು ಹೇಳೋದು ಪಾಯಿಂಟ್ ವೆಲ್ ಟೇಕನ್. ಇದಕ್ಕೆ ಡಿ ಸಿ ಅವ್ರ ಗಮನಕ್ಕೂ ಕೂಡ ನಾನು ತರ್ತೀನಿ ಇದು. ಯಾಕಂದರೆ ಡಿಲಿಮಿಟೇಷನ್ ಎಕ್ಸರ್ಸೈಸ್ ಆಗಿರಬಹುದು ಅಥವಾ ಸೆನ್ಸಸ್ ವಿಲೇಜಸ್ಸು ಒಂದು ಡಿಮಾರ್ಕೇಶನ್ ಆಗಿರ್ಬೇಕಾಗಿರುವುದು, ಇದು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಮಾಡಬೇಕಾಗಿರುತ್ತೆ. ಆ ನಿಟ್ಟಿನಲ್ಲಿ ನಾನು ಡಿ ಸಿ ಅವ್ರಿಗೆ ಕೂಡ ವಿನಂತಿ ಮಾಡ್ತೀನಿ.
ಸರ್, ತೆರಿಗೆನೂ ಕೂಡ ಒಂದೊಂದು ಎರಡು double double ತೆರಿಗೆನು ಮಹಾನಗರ ಪಾಲಿಕೆಗೂ ಕೆಲವೊಂದು ಅಂದ್ರೆ ಹದ್ದಿನ ಜಾಗ ಗೊತ್ತಾಗ್ತಾ ಇಲ್ಲ.
Correct, there is some confusion.
ಯಾಕ ಮಹಾನಗರ ಪಾಲಿಕೆ ವಿಸ್ತಾರ ಅವಧಿ ಇದು ಯಾವುದು, ಗಡಿ ಯಾವುದು, ಮಹಾನಗರ ಪ ಗ್ರಾಮ ಪಂಚಾಯತಿ ಗಡಿ ಯಾವುದು, ಇಂಥದ್ದೊಂದು ಜನ ಗೊಂದಲದಲ್ಲಿದ್ದಾರೆ.
ಕರೆಕ್ಟ್. ಇದು ಒಂದು ನಾವು ಡಿ ಸಿ ಅವ್ರಿಗೆ ಮನವಿ ಮಾಡ್ತೀವಿ. ಆ, ಇದರಲ್ಲಿ ಮೋಸ್ಟ್ಲಿ ಶೀಘ್ರದಲ್ಲಿ ಕೆಲಸ ಮಾಡಿಸ ಮಾಡಿಸ್ಲಕ್ಕೆ ಹೇಳ್ತೀವಿ.
ಸರ್, ಕೊನೆಯ ಘಟ್ಟದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಏನ್ ಬೆಳ ಕನ್ನಡಿಗರಿಗೆ ತಮ್ಮ ಸಂದೇಶ ಏನಿರ್ಲಿದೆ? ಗ್ರಾಮೀಣ ಮಟ್ಟದ ಕನ್ನಡ ಯಾವ ರೀತಿ ಒಂದು ಈ ರಾಜ್ಯೋತ್ಸವವನ್ನ ನೀವು ನೋಡ್ತೀರಿ ಸರ್?
ಆ, ಆ, ನಮ್ಮ ರಾಜ್ಯದ ಒಂದು ಬಹು ಬಹುಮುಖ್ಯವಾದ ದಿನ. ನಮ್ಮ ರಾಜ್ಯ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಆ, ಬೇರೆ ಬೇರೆ ಪ್ರಾವಿನ್ಸಸ್ ಅಲ್ಲಿ ಇತ್ತು, ಬೇರೆ ಬೇರೆ ಸ್ಟೇಟಲ್ಲಿ ಇತ್ತು. ಒಂದು ಕನ್ನಡ ಭಾಷೆಗೋಸ್ಕರ ಒಂದು ಕರ್ನಾಟಕ ಅನ್ನುವ ಒಂದು ಆ, ಒಂದು ರಾಜ್ಯ ಉದ್ಭವ ಆಗಿ ಇದು ಒಂದು ಬಹಳ ಪ್ರಾಮುಖ್ಯವಾಗಿದ್ದ ದಿನ ನಮಗಾಗತ್ತೆ. ಆ ಆ ನಿಟ್ಟಿನಲ್ಲಿ ನನ್ನ ಸಮಸ್ತ ಜನರಿಗೆ ನಮ್ಮ ಕನ್ನಡ ಆ, ಬೆಳೆಸುವಲ್ಲಿ, ಉಳಿಸುವಲ್ಲಿ ತಾವೆಲ್ಲರೂ ಕೈ ಜೋಡಿಸಿ ಒಂದು ಕರ್ನಾಟಕಕ್ಕೆ ಒಳ್ಳೆ ಒಳ್ಳೆಯ ಆಡಳಿತ ಹಾಗೂ ಆ, ಕನ್ನಡ ಕನ್ನಡಕ್ಕೆ ಒಂದು ಒಳ್ಳೆಯ ಹೆಮ್ಮೆಯ ತರುವ ರಾಜ್ಯ ಒಂದು ರಾಜ್ಯ ಮಾಡಬೇಕನ್ನುವುದು ನಮ್ಮೆಲ್ಲರ ನಿರೀಕ್ಷೆ. ಆ, ತಮ್ಮೆಲ್ಲರಿಗೆ ಇನ್ನೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಧನ್ಯವಾದಗಳು. Thank you.
ಇವಾಗ ಸ- ಸ- ಧನ್ಯವಾದಗಳು ಸರ್. ಈಗಾಗಲೇ ನಮ್ಮ ಜೊತೆ ಇದಾಗಿತ್ತು ಆ, ಮುಕ್- ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ ಬೆಳಗಾವಿ ಅವರ ಒಂದು ಅನಿಸಿಕೆ ಮತ್ತು ಯಾವ ರೀತಿ ಒಂದು ಕಾರ್ಯವನ್ನ ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಾ ಇದೆ, ಗ್ರಾಮ ಮಟ್ಟದಲ್ಲಿ ನಡೀತಾ ಇದೆ ಅನ್ನೋದನ್ನ ಕಾದು ಆಗ್ತಾ ಇದೆ. ಈಗಾಗಲೇ ಕನ್ನಡಿಗರಿಗೆ ಒಂದು ಆದಂತ ಒಂದು ಕನ್ನಡದ ಹಬ್ಬಕ್ಕೆ ತ- ಶುಭ ಕೋರಿರುವ ಶ್ರೀ ರಾಹುಲ್ ಶಿಂದೆ ಅವರಿಗೆ ನಾವು ಕೂಡ ಅವ್ರಿಗೆ ಶುಭ ಕೋರ್ತೀವಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.